ಹಲೋ ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ ತೊಂಬತ್ತೈದು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಯಾವುದೇ ಗಡಿ ಮಧ್ಯ ಬಂದರೂ ಜೊತೆಯಲ್ಲೇ ಇರುವವ. ಸಂಗಡಿಗ. ಭಾದ್ರಪದ ಮುಗಿದರೆ ಏನು, ಅಗ್ರಪೂಜೆಗೆ ಈಗಲೂ ಬರುವ ಗಣಗಳ ಒಡೆಯ. ಗಣೇಶ. ಕಟ್ಟಡಗಳಲ್ಲಿ ಗಾಳಿ ಬೆಳಕು ಬರಲು ಇಟ್ಟ ಕಣ್ಣು ವಾತಾಯನ. ಗವಾಕ್ಷ. ವಿಷ್ಣುವರ್ಧನ್ ಅವರನ್ನು ಚಿತ್ರರಂಗಕ್ಕೆ ತಂದ ಭೈರಪ್ಪನವರ ಕಾದಂಬರಿ. ವಂಶವೃಕ್ಷ. ಗಣಪತಿಗೆ ಹೆಸರಾದ ಚಾಲುಕ್ಯ ರಾಜಧಾನಿ, ಅಗಸ್ತ್ಯರಿಂದ ಜೀರ್ಣನಾದ ರಕ್ಕಸ. ವಾತಾಪಿ. ಕೆಟ್ಟಪ್ಪ ಕೋಪಿಸಿಕೊಂಡಾಗ ಹೀಗೆ ಕಾಣುತ್ತಾನೆ. ಕುಪಿತ. ಗುಳಿ ಬೀಳುವ ಗದ್ದವೇನೋ ಎನಿಸಿದರೂ ಗಂಟು ಹಾಕಿ ನೇಣಿಗೇರಿಸುವ ಊರೇ. ಕುಣಿಗಲ್ಲು. ಎದೆ ಡವಡವ ಎನಿಸುವ ದೊಡ್ಡ ಕೋತಿ ಹೆಬ್ಬೆಕ್ಕು.
ಗಡವ. ಪೋ ಎಂದೊಡನೆ ತಪ ಮಾಡಲು ಹಿಂದಿನವರು ಹೋಗುತ್ತಿದ್ದ ಕಾಡು. ತಪೋವನ. ಸ್ವಾತಂತ್ರ್ಯ ಹೋರಾಟ ಕಾಲಕ್ಕೆ ಬ್ರಿಟಿಷರ ನಿದ್ದೆ ಕೆಡಿಸಿದ್ದ ಈ ರಾಷ್ಟ್ರೀಯ ಗೀತೆಗೆ ಈಗ ನೂರೈವತ್ತು ವರ್ಷ. ವಂದೇ ಮಾತರಂ. ಸತ್ತಪತಿಯೊಂದಿಗೆ ಸಹಗಮನ ಮಾಡುತ್ತಿದ್ದ ಸತಿಯ ಸ್ಮಾರಕ ಶಿಲೆ. ಮಾಸ್ತಿ ಕಲ್ಲು. ಕದ ಇಲ್ಲ, ದಳ ಒಡೆಯುವುದೂ ಇಲ್ಲ, ಆದರೂ ಇದು ಸಂಸ್ಕೃತದ ಬಾಳೆ. ಕದಳಿ. ರಂಪಡಿಯಕ್ಕಲ್ಲ, ಔಷಧಿ ಮಾತ್ರೆಯನ್ನು ನೀರು, ಹಾಲು, ಜೇನಿನಲ್ಲಿ ಮಿಲಾಯಿಸು. ರಂಗಳಿಸು. ಹೋಗೆಂದರೂ ಬಿಡದೆ ಪಾಲಿಸುವವ, ರಕ್ಷಿಸುವವ, ಸಹಾಯ ಮಾಡುವವ. ಪೋಷಕ. ಬೇಟೆಗೆ ಕಾಯುತ್ತ ಸಾತ್ವಿಕ ಮುನಿಯಂತೆ ಮಾಡುವ ಕಪಟ ತಪಸ್ಸು. ಬಕಧ್ಯಾನ. ಆದಿ ಮಧ್ಯ ಅಂತ್ಯ ಎಲ್ಲೆಡೆ ನಕಾರ ಇಟ್ಟುಕೊಂಡು ಬರುವ ಹೊಚ್ಚ ಹೊಸದು.
ನವನವೀನ. ಗೆದ್ದ ಸಾಧಕರಿಗೆ ಪಾರಿತೋಷಕವಾಗಿ ಕೊಡುವ ಹೆಚ್ಚಿನ ಮರ್ಯಾದೆ. ಬಹುಮಾನ. ಕೆಳಗೆ ಗರ ಬಡಿದಂತೆ ಕಂಡರೂ ಇದು ಪೈಲ್ವಾನರ ವ್ಯಾಯಾಮ ಶಾಲೆ. ಗರಡಿ. ಸುಮಾ ಮಾರಾಟಕ್ಕೆ ಎರಡು ಕೈಯುದ್ದ ಜೋಡಿಸಿದರೆ ಆಗುವ ಅಂದಾಜು. ಸುಮಾರು. ಪ್ರೀತಿಯ ಪಾರ್ವತಿ ಕೊನೆಗೆ ಇದ್ದರೂ ಎಲ್ಲೆಯಿಂದ ಹೊರಹಾಕು. ಗಡೀಪಾರು. ಎತ್ತಣಿಂದೆತ್ತ ಸಂಬಂಧವಯ್ಯ ಎಂದು ಅಲ್ಲಮ ಕೋಗಿಲೆಗೆ ಹುಡುಕಿದ ಮರ. ಮಾಮರ. ಬರವಣಿಗೆ ಭಾರತೀಯ ಭಾಷಾ ಲಿಪಿಗೆ ಬಂದ ಶೇಷಾದ್ರಿವಾಸು ಅವರ ತಂತ್ರಾಂಶ. ಬರಹ. ಬಾಣಾಸುರೇರಿ ಮೇಲೆ ಮಲ್ಲಿಗೆ ಚೆಲ್ಲಿದ್ದು ಇಂಥ ಅಂದಾದ ಚಂದಾದ ಮಾದೇವ್ಗೆ. ಮಾಯ್ಕಾರ. ಶಿವಗಣವೇ ಇದ್ದರೂ ಅದು ಚೆಲ್ಲಾಪಿಲ್ಲಿ ಆದರೆ ಆಗುವ ವಂಚನೆ ಸ್ಕ್ಯಾಮು.
ಹಗರಣ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.